ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಶೆಲ್ ಪೆಟ್ರೋಲ್ ಡೀಸೆಲ್ ಈಗ ಚಿಂತಾಮಣಿ ಬೆಂಗಳೂರು ರಸ್ತೆಯಲ್ಲಿ ಲಭ್ಯ. ಚಿಂತಾಮಣಿ ಬೆಂಗಳೂರು ಮುಖ್ಯ ರಸ್ತೆ ಮಾರ್ಗ ಮಧ್ಯದಲ್ಲಿರುವ ಹೀರೆಪಾಳ್ಯ ಸಮೀಪ ಇತ್ತೀಚೆಗೆ ನೂತನವಾಗಿ ಶೆಲ್ ಪೆಟ್ರೋಲ್ ಡೀಸೆಲ್ ಬಂಕ್ ಪ್ರಾರಂಭವಾಗಿದೆ. ವಿಶಾಲವಾದ ಪ್ರದೇಶದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಪೆಟ್ರೋಲ್ ಡೀಸೆಲ್ ಮಾರುಕಟ್ಟೆ ದರದಲ್ಲಿ. ಈ ಬಂಕ್ನಲ್ಲಿ ದ್ವಿಚಕ್ರ ಮತ್ತು ನಾಲ್ಕು ಚಕ್ರ ವಾಹನಗಳಿಗೆ ಪೆಟ್ರೋಲ್ ಡೀಸೆಲ್ ಹಾಕಿಸಿಕೊಂಡವರಿಗೆ ಹಲವಾರು ಉಚಿತ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಅವುಗಳು ಯಾವುವು ಎಂದು ನೋಡುವುದಾದರೆ, ಉಚಿತ ಇಂಜಿನ್ ಆಯಿಲ್ ಬದಲಾವಣೆ, air filter, diesel filter, petrol filter, vehicle air ನುರಿತ ತಂತ್ರಜ್ಞರಿಂದ ಉಚಿತ ಸೇವೆ ಒದಗಿಸಲಾಗಿದೆ. ಈ ಪೆಟ್ರೋಲ್ ಬಂಕ್ 24x7 ದಿನ ರಾತ್ರಿ ಇಡೀ ತೆರೆದಿರುತ್ತದೆ. ಪೆಟ್ರೋಲ್ ಡೀಸೆಲ್ ಹಾಕಿಸಿಕೊಳ್ಳುವ ಗ್ರಾಹಕರಿಗೆ ಸ್ನ್ಯಾಕ್ ಸ್ಟೋರ್ ತೆರೆದಿದ್ದಾರೆ. ಇದರಲ್ಲಿ ಕಾಫಿ, ಟೀ ಮತ್ತು ಐಸ್ ಕ್ರೀಮ್, ಮಕ್ಕಳು ತಿನ್ನುವ ಪದಾರ್ಥಗಳು ಲಭ್ಯವಿರುತ್ತವೆ. ಗ್ರಾಹಕರಿಗೆ ಕುಡಿಯುವ ನೀರು, ಶುಚಿತ್ವವಾದ ಶೌಚಾಲಯ, ವಾಶ್ರೂಮ್ ಉತ್ತಮ ಸೌಲಭ್ಯವನ್ನು ಕಲ್ಪಿಸಿದ್ದಾರೆ. ನಿಮ್ಮ ವಾಹನಗಳಿಗೆ ಶೆಲ್ ಪೆಟ್ರೋಲ್ ಡೀಸೆಲ್ ತುಂಬಿಸಿ ಆರಾಮಾಗಿ ಪ್ರಯಾಣಿಸಿ. ಚಿಂತಾಮಣಿಯಿಂದ ಹೊಸಕೋಟೆ, ಹೊಸಕೋಟೆಯಿಂದ ಚಿಂತಾಮಣಿ ಮುಖ್ಯ ರಸ್ತೆಯಲ್ಲಿರುವ ಏಕೈಕ ಶೆಲ್ ಪೆಟ್ರೋಲ್ ಬಂಕ್ ಇದಾಗಿದೆ.
ಸರ್, 200 ರೂಪಾಯಿ ಪೆಟ್ರೋಲ್ ಇರೋ.
ಸರ್, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ರುಕ್ಮಾಂಗಾಚಾರ್ ಅಂತ.
ಹಾಂ ಸರ್, ನೀವು ಶೆಲ್ ಪೆಟ್ರೋಲ್ ಬಂಕಲ್ಲೇ ಪೆಟ್ರೋಲ್ ಯಾಕೆ ಹಾಕಿಸ್ತೀರಾ ಸರ್?
ಸರ್, ನಾವು ತುಂಬ ವರ್ಷಗಳಿಂದ ಗಾಡಿ ಓಡಿಸ್ತಾ ಇದ್ವಿ. ತುಂಬ ಹತ್ರನೂ ಪೆಟ್ರೋಲ್ ಹಾಕ್ಸಿದ್ದೀವಿ. ಈಗ ನಮಗೆ ಹೊಸದಾಗಿ ಅಂದರೆ ಬೆಂಗಳೂರಲ್ಲಿ ಇದ್ದಾಗ ಯಾವಾಗ ನೋಡಿದ್ರು ಶೆಲ್ಲೇ ಮೇಂಟೈನ್ ಮಾಡ್ತಿದ್ವಿ. ಈಗ ಊರಿಗೆ ಬಂದಾಗಿಂದ ಎಲ್ಲಿದ್ರೂ ಹುಡ್ಕೊಂಡು ಹೋಗ್ತೀವಿ. ಇದೇ ಥರ ಶೆಲ್ಲು ನಮಗೆ ಚಿಂತಾಮಣಿ ಆಚೆ ಒಂದಿದೆ, ಅಲ್ಲಿ ಹಾಕಿಸ್ತಿದ್ವಿ. ಇವತ್ತು ಬ್ಯಾಂಗ್ಳೂರ್ಗೆ ಹೋಗ್ತಿದ್ವಿ, ಇಲ್ಲಿ ಹೊಸದಾಗಿ ಓಪನ್ ಮಾಡಿದ್ದಾರೆ. ಸೊ ನಾವು ಯಾವತ್ತಿದ್ರೂ ಶೆಲ್ಲೇ ಯೂಸ್ ಮಾಡ್ತೀವಿ. Because ಏನಕ್ಕೆ ಅಂತಂದರೆ ಗಾಡಿ ಇಂಜನು ಚೆನ್ನಾಗಿರುತ್ತೆ, ಮೈಲೇಜು ಸಖತ್ತಾಗಿ ಕೊಡುತ್ತೆ. ಆದ್ದರಿಂದ ನಾವು ಶೆಲ್ಲೇ ಪ್ರಿಫರ್ ಮಾಡ್ತೀವಿ.
Okay sir, thank you.